ನಮಸ್ತೆ, Why k yadukumar YouTube ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹೇಳಕ್ಕೆ ಹೊರಟಿರ್ತಕ್ಕಂಥ ಅತಿ ಪ್ರಮುಖ ವಿಚಾರ, ಮೂರು ವರ್ಷಗಳ Diploma ಮತ್ತು ಎರಡು ವರ್ಷಗಳ I T ಮತ್ತು J O C ಕೋರ್ಸ್ಗಳನ್ನು ಪಿ ಯುಗೆ ತತ್ಸಮಾನ ವಿದ್ಯಾರ್ಹತೆ ಅಂತೇಳಿ ಪರಿಗಣಿಸಲೇಬೇಕು ಅನ್ನೋದನ್ನು ಕುರಿತು ಸರ್ಕಾರದ ಕಾರ್ಯದರ್ಶಿಗಳು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಅದರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನೀವಿನ್ನೂ ನನ್ನ channel Why k yadukumar YouTube channel subscribe ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಒತ್ತಿ. ಉದ್ಯೋಗ ಸಂಬಂಧಪಟ್ಟಂತೆ ನೆಟ್ಟು ಸ್ಲೇಟು ಟೆಟ್ಟು ಹಾಗೂ ಇನ್ನಿತರ ಸ್ಯಾಲ್ರಿ ವಿಡಿಯೋ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದಾಗ ನೇರವಾಗಿ ನೋಟಿಫಿಕೇಷನ್ಸಲ್ಲಿ ಆ ವಿಡಿಯೋಗಳು ಬಂದು ಬೀಳುತ್ತೆ. ಎಸ್, ನಿಮಗೆಲ್ಲ ಗೊತ್ತಿರುವಂತೆ ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ Diploma ಮತ್ತು I T I ಆಗಿರ್ತಕ್ಕಂಥ ಅವ್ರನ್ನ ಅದು ಪಿ ಯುಗೆ ಈಕ್ವಲ್ ಅಂತೇಳಿ ಕನ್ಸಿಡರ್ ಮಾಡ್ತಕ್ಕಂಥದ್ದಕ್ಕೆ ನೋಟಿಫಿಕೇಷನಲ್ಲಿ ಆದ್ಯತೆ ಕೊಟ್ಟಿದ್ದಾರೆ. ಆದರೂ ಸಹ ಕಳೆದ ಮೂರು ನಾಲ್ಕು ವರ್ಷಗಳ ಅಥವಾ ಐದು ವರ್ಷಗಳಿಂದ ಸಾಕಷ್ಟು ನೋಟಿಫಿಕೇಷನ್ಗಳಲ್ಲಿ ಅವ್ರನ್ನ ಪರಿಗಣಿಸಿರಲಿಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ರಿಜೆಕ್ಟ್ ಮಾಡಿದರು. ಈಗ ಅವ್ರನ್ನೆಲ್ಲ ಪರಿಗಣಿಸಿ ಅಂತೇಳಿ ಕೊಟ್ಟಿದ್ದಾರೆ. ಆದ್ದರಿಂದ ಇನ್ನೇನೆಲ್ಲ ಪಿ ಯುಗೆ ಸಮನಾಗಿರ್ತಕ್ಕಂಥ ಏನೆಲ್ಲ ಹುದ್ದೆಗಳು ಕಾಲ್ಫಾರ್ಮ್ ಮಾಡ್ತಾರೋ ಅದು ಎಸ್ ಡಿ ಎ ಇರ್ಬೋದು, police constable, P C civil constables ಇರ್ಬೋದು, ಮತ್ತು ಇತ್ತೀಚೆಗೆ ಏನು ಕೆ ಪಿ ಟಿ ಸಿ ಎಲ್ನಲ್ಲಿ ಅಸಿಸ್ಟೆಂಟ್ ಸಂಬಂಧಪಟ್ಟಂಗೆ, ಜೂನಿಯರ್ ಅಸಿಸ್ಟೆಂಟ್ ಸಂಬಂಧಪಟ್ಟಂತೆ ಬರೀ ಪಿ ಯು ಮಾತ್ರ ಅಂತೇಳಿ ಹೇಳಿದ್ದಾರೆ. ಬಟ್ ಇದನ್ನು ಇದನ್ನು ಆಧಾರವಾಗಿ ಇಟ್ಕೊಂಡು ನೀವೇನಾದರೂ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಮತ್ತು ಕೆ ಪಿ ಟಿ ಸಿಲಿ ಮನವೊಲಿಸಿದ್ದೆ ಆದರೆ ಅಥವಾ ಕೆ ಟಿನಲ್ಲಿ ಒಂದು ಸಣ್ಣದೊಂದು ಕೇಸ್ ಹಾಕೊಂಡೆ ಆದರೆ ಖಂಡಿತ Diploma ಆಗಿರ್ತಕ್ಕಂಥವ್ರಿಗೆ, I T ಆಗಿರ್ತಕ್ಕಂಥವ್ರಿಗೆ ಮತ್ತು ಜೆ ಒ ಸಿ ಆಗಿರ್ತಕ್ಕಂಥವ್ರಿಗೂ ಸಹ ಪಿ ಯು ಈಕ್ವಲೆಂಟ್ ಅಂತೇಳಿ ಕನ್ಸಿಡರ್ ಮಾಡಿ ಅದಕ್ಕೆ ನೋಟಿಫಿಕೇಷನಲ್ಲಿ ಅಪ್ಲಿಕೇಶನ್ ಅವಕಾಶ ಅವಕಾಶವನ್ನು ಕೊಟ್ಟೆ ಕೊಡ್ತಾರೆ. ಎಸ್, ಅದರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಿ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೇಳಿ ಉಲ್ಲೇಖ ಅವರುಗಳ ಕೆಲವೊಂದು ಉಲ್ಲೇಖ ಹಾಕ್ಕೊಂಡು ಹೇಳ್ತಾ ಹೋಗ್ತಾರೆ. ಇದ್ರ ಪ್ರಕಾರವಾಗಿ ಫೈನಲಾಗಿ ಏನು ಕನ್ಸಿಡರ್ ಮಾಡಬೇಕು ಅಂತೇಳಿದ್ದಾರೆ ಅಂತಂದರೆ, ಒಂದು ಸರ್ಕಾರದ ಆದೇಶ ದಿನ ಸಂಖ್ಯೆ ದಿನಾಂಕ ಹಾಕಿದ್ದಾರೆ, ಆರು ಎಂಟು ಎರಡು ಸಾವಿರದ ಇಪ್ಪತ್ತೊಂದರ ಆದೇಶಗಳ ಪೂರ್ವಾನ್ವಯವಾಗುವುದೇ ಅಂತ ಇಟ್ಕೊಂಡು ಎರಡು ಸಾವಿರದ ಹದಿನೇಳು ಹದಿನೆಂಟು, ಹದಿನೆಂಟು ಹತ್ತೊಂಬತ್ತು, ಹತ್ತೊಂಬತ್ತು ಇಪ್ಪತ್ತು ಅಂದರೆ ಕಳೆದ ಐದು ವರ್ಷದ ಹಿಂದಿನಿಂದ ಇತ್ತೀಚಿನವರೆಗೂ ಹೇಳಿದ್ದಾರೆ. ಇಪ್ಪತ್ತು ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಆಯ್ಕೆಯಾದ ನಂತರ ತದನಂತರ ದಾಖಲಾತಿ ಪರಿಶೀಲನೆ ಸಮಯದಲ್ಲಿ ಅಂದಿನ ಆದೇಶಗಳಿಗೆ ಅನುಗುಣವಾಗಿ ಅಂದಿನ ಆದೇಶಗಳಿಗೆ ಅನುಗುಣವಾಗಿ ನಿಗದಿತ ವಿದ್ಯಾರ್ಹತೆ ಹೊಂದಿರುವುದಿಲ್ಲವೆಂಬ ಕಾರಣದಿಂದ ನೇಮಕಾತಿಯಿಂದ ಕೈ ಬಿಟ್ಟಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಮೇಲಿನ ಆದೇಶಗಳನ್ವಯ ಪರಿಗಣಿಸಲು ಅವಕಾಶ ಇರತಕ್ಕಂಥದ್ರ ಬಗ್ಗೆ, ಅವಕಾಶ ಇರೋದ್ರ ಬಗ್ಗೆ I T ಅಂಚೆ ಅಥವಾ ದೂ ಅಂಚೆ ಮತ್ತು ದೂರ ಶಿಕ್ಷಣ ಮುಖಾಂತರ ಮತ್ತು ಮುಕ್ತ ವಿಶ್ವವಿದ್ಯಾಲಯಗಳಿಂದ ಪಡೆದಿರುವ ಪಿ ಯು ಅಥವಾ ಪದವಿಗಳನ್ನು ನೇರ ನೇಮಕಾತಿ ಅಥವಾ ಅನುಕಂಪದ ಆಧಾರದ ಮೇಲೆ ನೇಮಕಾತಿಗಳಿಗೆ ಪರಿಗಣಿಸುವ ಬಗ್ಗೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಎಸ್, ಈ ವಿಚಾರಗಳು ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.